ನೀ ಯಾಕ ನೋಡತ್ತಿ? ನಾ ಕಡೆ ನೋಡತ್ತೆ, ಯಾಕ ನೋಡತ್ತಿ?
ನಮಸ್ಕಾರ ನಮ್ಮೆಲ್ಲ ಫ್ರೆಂಡ್ಸ್ಗೆ. ತಮ್ಮೆಲ್ಲರಿಗೂ ತಿಳಿಸೋದೇನಂದ್ರೆ, ನಾ ಇವತ್ತಿನ ದಿನ ಒಂದು ಜಿಡ್ಗಾದ ಮಠಕ್ಕೆ ಬಂದಿದ್ದೇವೆ. ಯಾಕೆ ಈ ಒಂದು ವಿಡಿಯೋ ನಿಮಗೆ ನಾನು ಮಾಡ್ತಾ ಇದ್ದೀನಿ ಅಂತಂದ್ರೆ, ಈ ಜಿಡಗಾ ಮಠದಲ್ಲಿ ಅತ್ಯಂತ ಕಡು ಬಡವ ಮಕ್ಕಳಿಗೆ ಒಂದು ಉನ್ನತ ಶಿಕ್ಷಣ ಸಿಗಲಿ ಅಂಥೇಳಿ ಅಪ್ಪಾಜಿ ಕಡೆಯಿಂದ ಒಂದು ಸಂಸ್ಥೆ ತೆಗೆದಿದ್ದಾರೆ, ಶಿಕ್ಷಣ ಸಂಸ್ಥೆ. ಅದಕ್ಕೆ ತಾವರ ಯಾರಾದರೂ ತಮ್ಮಲ್ಲಿ ಅತ್ಯಂತ ಬಡ ಮಕ್ಕಳಿದ್ರು ಅಂದ್ರೆ ಒಳ್ಳೆಯ ಶಿಕ್ಷಣ ಸಂಬಂಧ ಇಲ್ಲಿ ಒಂದು ಅವಕಾಶ ಅದ. ಅದಕ್ಕೆ ಆ ಒಂದು ಸ್ಕೂಲಿಗೆ ಸಂಬಂಧಪಟ್ಟಂಥ ಒಬ್ಬರು ಟೀಚರ್ ಅದಾರ, ಅವ್ರ ಜೊತೆ ಮಾತಾಡ್ತೀನಿ. ಅರ್ಹತೆ ಏನು ಬೇಕು ಈ ಒಂದು ಸ್ಕೂಲಿಗೆ ಬರ್ಬೇಕಂತಂದ್ರೆ, ಅಲ್ಲಿ ಏನು ಸವಲತ್ತು ಅನ್ನೋದು ಅವ್ರ ಜೊತೆ ಚರ್ಚೆ ಮಾಡ್ತೇವೆ. ನಮಸ್ಕಾರ ಸರ್.
ನಮಸ್ಕಾರ.
ತಮ್ಮ ಹೆಸರು ಸರ?
ನಮ್ಮ ಹೆಸರು ಎಲ್ಲ ಲಿಂಗ ಬೆಳಕಿ ಅಂತ ಸರ್. ನಮ್ಮ ಊರು ಕವಲ್ಗ.
ಎಲ್ಲ ಲಿಂಗ ಜಳಕಿಯವರು, ನಿಮ್ಮೂರು ಕೌಲ್ಗರಿ.
ಕವಲ್ಗ ಸರ್.
ಹಾಂ ಸರ್. ಇಲ್ಲಿ ಏನಿದ್ದೀರಿ ನೀವು ಇಲ್ಲಿ ಮಠದಲ್ಲಿ?
ಇಲ್ಲಿ ನಾವು ಪಿ ಟೀಚರ್ ಆಗಿ ಮತ್ತು ವಾರ್ಡನ್ ಆಗಿ ಎರಡು ಸೇವೆ ಮಾಡ್ತಾ ಇದ್ದೀವಿ ಸರ್ ಇಲ್ಲಿ.
ಹಾಂ ಸರ್. ಅಂದ್ರೆ ಈ ಸ್ಕೂಲ್ ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯ್ತು ಸರ್?
ಆಮೇಲೆ ಇದು ಸ್ಟಾರ್ಟ್ ಆಗಿ 2004ರಲ್ಲಿ ಸ್ಟಾರ್ಟ್ ಆಗಿದೆ ಸರ್. ಈ ವರ್ಷನೇ ನಾವು ವಸತಿ ಮಕ್ಕಳನ್ನು ತೊಗೊಂಡಿವಿ, 100 ಮಕ್ಕಳನ್ನು ತೊಗೊಂಡಿವಿ.
2004. ಇಲ್ಲಿ ತನಕ ವಸತಿ ಇದ್ದಿದ್ದಿಲ್ಲ ರೀ?
ವಸತಿ ಇರಲಿಲ್ಲ.
ಈ ವಸತಿ ತೊಗೊಂಡಿರಿ.
ಇವಾಗ 100 ಮಕ್ಕಳನ್ನು ವಸತಿ ತೊಗೊಂಡಿವಿ ಸರ್.
ಹಾಂ ಹಾಂ ಹಾಂ. ಅಲ್ಲ, ಇನ್ನೂ ಜಾಸ್ತಿ ಈ ವರ್ಷನೂ 2025ನೇ ಇಸ್ವಿಗೂ ತೊಗೋಬೋದಲ್ಲ ಹುಡುಗರು?
2025-26ನೇ ಸಾಲಿನಲ್ಲಿ 100 ಮಕ್ಕಳನ್ನು ತೊಗೋತಾ ಇದೀವಿ ಸರ್.
ಮತ್ತು 100 ಮಕ್ಕಳನ್ನ ತೊಗೋತೀರಿ.
100 ಮಕ್ಕಳು ತೊಗೋತಾ ಇದ್ದೀವಿ.
ಹಾಂ, ಈ ಸ್ಕೂಲಿಗೆ ಬರ್ಬೇಕಂದ್ರೆ ಅರ್ಹತೆ ಏನು ಬೇಕು ರೀ ಮಕ್ಕಳ ಬಲ್ಲಿ?
ಆರನೇ ತರಗತಿ.
ಐದನೇ ಪಾಸಾಗಿ ಆರನೇ ಬರ್ಬೇಕು ಸರ್.
ಐದನೇ ಪಾಸ್ ಆಗಿ ಆರನೇ ಇದ್ರೆ
ಆರನೇ ಬರಬೇಕು. ಆಮೇಲೆ ಆರನೇ ತರಗತಿಯಿಂದ 10ನೇ ಮಕ್ಕಳು ಯಾರೇ ಇರಲಿ, ಎಲ್ಲ ಮಕ್ಕಳು ಎಂಟ್ರೆನ್ಸ್ ಎಕ್ಸಾಮ್ ಮುಖಾಂತರ ನಾವು ಸೆಲೆಕ್ಷನ್ ಮಾಡ್ಕೋತೀವಿ.
ಎಂಟ್ರೆನ್ಸ್ ಪಾಸ್ ಆಗಿರ್ಬೇಕು.
ಪಾಸ್ ಆಗಿರಬೇಕು.
ಮತ್ತು ಬಡವರು.
ಬಡವರು ಇರಬೇಕು.
ಬಡವರು ಅಂದ್ರೆ ಯಾವ ಥರ?
ಬಡವರು ಅಂದರೆ 5 ಎಕರೆ ಹೊಲಕ್ಕಿಂತ ಒಳಗಿರಬೇಕು, ಮನೆ ಭಾಳ ಇದು ಆಗಿರಬೇಕು ಮತ್ತು ಪುವರ್ ಮಕ್ಕಳು, ಪುವರ್ ಅವ್ರ ಮಕ್ಕಳನ್ನು ನಾವು ಯಾವುದೇ ಕಾಸ್ಟ್ ಇಲ್ಲ, ಕಾಸ್ಟ್ ಯಾವುದೇ ಇಲ್ಲ ಸರ್.
ಯಾವುದೇ ಕಾಸ್ಟ್ ಇರಲಿ.
ಜಾತಿ ಭೇದ ನಮ್ಮಲ್ಲಾಗಿಲ್ಲ. ಎಲ್ಲ ಮಕ್ಕಳು ಒಂದೇ, ಎಲ್ಲ ಮಕ್ಕಳು ಸಹ ಎಲ್ಲ ಸೇಮ್ ಶಿಕ್ಷಣ ಕೊಡ್ತೀವಿ.
ಹಾಂ ಹಾಂ
ಹಾಗಾಗಿ ನಾವು ಬಡ ಮಕ್ಕಳಿದ್ದರೆ ಅವರನ್ನು ತಗೋತೀವಿ.
ಓಕೆ ಸರ್. ಮತ್ತು ಇಲ್ಲಿ ಅನುಕೂಲತೆಗಳು ಏನದಾವ್ರಿ ನಿಮ್ಮ ಸ್ಕೂಲಲ್ಲಿ?
ಇಲ್ಲಿ ನಮ್ಗೆ ನೋಡ್ರಿ ಸರ್, ಮಗು ಊಟ ಬಟ್ಟೆ ಮೇಲೆ ಬರಬೇಕು ಇಲ್ಲಿ.
ಹಾಂ ಸರ್.
ಅಂತ ಮಗುವನ್ನು ನಾವೆಲ್ಲ ಅವರಿಗೆ ಊಟ, ವಸತಿ, ಅವರಿಗೆ ಬೆಡ್ಶೀಟ್ ಹಚ್ಕೊಳ್ಳೋದು, ಹಾಸ್ಕೊಳ್ಳೋದಾಗಿರ್ಬೋದು, ಅವರಿಗೆ ಶಾಲಾ ಸಾಮಗ್ರಿಗಳಾಗಿರ್ಬೋದು, ಬ್ಯಾಗು, ನೋಟ್ಬುಕ್ಕು, ಅಂತಂದರೆ ಅವರಿಗೆಲ್ಲ ಬೇಕಾಗಿರ್ತಕ್ಕಂಥ ಸಾಬೂನು, ಪೇಸ್ಟು, ಬ್ರಷು, ಅವರಿಗೆಲ್ಲ ಪ್ರತಿಯೊಂದನ್ನು ನಾವೆಲ್ಲ ಉಚಿತವಾಗಿ ಕೊಡ್ತೀವಿ.
ಉಚಿತವಾಗಿ ಕೊಡ್ತೇವೆ.
ಅವ್ರ ಕಡೆ, ಪೇರೆಂಟ್ಸ್ ಕಡೆಯಿಂದ 1 ರೂಪಾಯಿ ತೊಗೊಳಂಗಿಲ್ಲ ನಾವು.
ತೊಗೊಳಂಗಿಲ್ಲ ಸರ್. ಅಂದ್ರೆ ಪೇರೆಂಟ್ ಮೀಟಿಂಗ್ ಅಂತ ಇರ್ತೈತಲ್ರಿ, ಎಷ್ಟು ದಿನಕ್ಕೊಮ್ಮೆ?
ಪ್ರತಿ ತಿಂಗಳ ಪಾಲಕರು ಭೇಟಿ ಮಾಡ್ತೀವಿ. ಪ್ರತಿ ಸಂಡೇ, ಜೂನ್ ತಿಂಗಳ ಪ್ರತಿ ಸಂಡೇ.
ಪ್ರತಿ ತಿಂಗಳ?
ಪ್ರತಿ ತಿಂಗಳ ಮೊದಲನೇ ರವಿವಾರ.
ಮೊದಲನೇ ರವಿವಾರ ಅವಕಾಶ ಐತೆ.
ಜೂನ್, ಜುಲೈ ಪ್ರತಿ ತಿಂಗಳ ಮೊದಲನೇ ರವಿವಾರನ ನಾವು ಪಾಲಕರ ಭೇಟಿ ಮಾಡ್ತೀವಿ.
ಹಾಂ, ಇದು ಏನು ಸಂಸ್ಥೆ ಏನು ಚಾಲೂ ಆಗೈತಲ್ರಿ, ಮತ್ತೆ ಬೇರೆ ಕಡೆಗೆ ಏನೈತ್ರಿ ನಿಮಗೆ?
ಹಾಂ, ಇನ್ನು ಮುಗುಳ್ಕೋಡ ಐತ್ರಿ, ಕರ್ಜಿಗೆ ಆಯ್ತು, ಕಾಟನ್ ಮಠ ಐತಿ, ಮೂರು ನಾಲ್ಕು ಚಲೋ ಐತ್ರಿ.
ನಾಲ್ಕು ಕಡೆಗೂ ಐತ್ರಿ, ನಾಲ್ಕು ಕಡೆಗೂ ಇದೇ ಥರ ಅದ.
ಇದೇ ಥರ.
ಎಲ್ಲಿ ಅಲ್ಲಿ ಎಲ್ಲಿ ಬೇಕಾದಲ್ಲಿ ಅವರು ತೊಗೋಬೋದು ಎಂಟ್ರೆನ್ಸ್. ನಮಸ್ಕಾರ ಸರ್. ನಮಸ್ತೆ ಅಪ್ಪ. ಹಾಂ, ಈಗ ನಾವೊಂದು ಯೂಟ್ಯೂಬ್ದಿಂದ ಬಂದಿದ್ದೇವೆ ನಾವು. ಬಟ್ ಈ ಒಂದು ಮಠದಲ್ಲಿ ನೀವೇನು ಶಿಕ್ಷಣ ಪಡಿತಾ ಇದ್ದೀರಲ್ಲ, ಶಿಕ್ಷಣ ತುಂಬ ಚೆನ್ನಾಗಿ ಸಿಗ್ತಾ ಇದಲ್ಲ ನಿಮ್ಗೆ? ಹಾಂ, ಎಲ್ಲರೂ ಖುಷಿಯಾಗಿದ್ದೀರಿ? ಹಾಂ, ಯಾರೇ ಏನು ಮನ್ಕಂಡು ನೆನ್ಸಂಗಿಲ್ಲ, ಶಿಕ್ಷಣ ಚೆನ್ನಾಗಿ ಸಿಗ್ತಾ ಇದೆ, ಊಟನೂ ಚೆನ್ನಾಗಿ ಮಾಡ್ತಾ ಇದ್ದೀರಿ. ಹಾಂ, ಖುಷಿ ಇದ್ದೀರಲ್ಲ? ನಿನ್ನ ಹೆಸರೇನು ಹೇಳಪ್ಪ ತಮ್ಮ? ಹಾಂ, ದೇವೇಂದ್ರ.
ದೇವರಾಜ್.
ದೇವರಾಜ್. ಊರು?
ವಡಿಗೇರ.
ವಡಗೇರಿ. ಅಡ್ಡ ಹೆಸ್ರೇನು ನಿಮ್ಮದು?
ಕುಂಬಾರ್.
ಕುಂಬಾರ್. ನಿಂದಪ್ಪ?
ಆದರ್ಶ್.
ಯಾವ ಊರಿನಿಂದ?
ಬೀದರ್.
ಬೀದರ್ ಡಿಸ್ಟಿಕ್ನಿಂದ ಬಂದಿದ್ದಿ. ಎಷ್ಟು ವರ್ಷ ಆಯಿತು?
ಇದೇ
ಇದೇ ವರ್ಷ. ಚೆನ್ನಾಗಿ ಓದ್ತಾ ಇದೆಯಾ? ನಿಂದೇನಪ್ಪ, ನಿನ್ನ ಊರ?
ಮುದೇವ್ರಿ.
ಹಾಂ?
ಮುದೇವ್.
ಮುದೋಳ. ಮುದೋಳ ಬಲ್ಲಿ ಯಾವೂರು?
ಸೇಡಂ ತಾಲೂಕು ರೀ.
ಹಾಂ?
ಸೇಡಂ ತಾಲೂಕು ಮುದೇವ್.
ಸೇಡಂ ತಾಲೂಕು ಮುದೋಳ. ಹ್ಞೂ, ನಿನ್ನ ಹೆಸರು?
ಶಶಾಂಕ್.
ಶಿವಶಂಕರ್. ನಿಮ್ಮ ಊರಪ್ಪ?
ಉದ್ನೂರ್.
ಹಾಂ?
ಉದ್ನೂರ್.
ಮುದ್ನೂರು.
ಉದ್ದನೂರ್.
ಉದ್ದನೂರು. ಹ್ಞೂ ಹ್ಞೂ ಎಲ್ಲರೂ ಆರಾಮಿದ್ದೀರಲ್ಲ? ಚೆಂದಾಗಿ ಹೋದ್ರಿ ಅಪ್ಪ. ನಮಸ್ಕಾರ. ಸ್ಟಾರ್ಟ್.
ಶರಣು ಶಂಕರ್ ಸಿದ್ಧಲಿಂಗ ಮಹಾರಾಜ್ ಕೆ ಜೈ. ಸದ್ಗುರು ಯಲ್ಲಾಲಿಂಗ ಮಹಾರಾಜ್ ಕೆ ಜೈ. ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜ್ ಕೆ ಜೈ. ಪೂಜ್ಯ ಶ್ರೀ ಮುರುಘರಾಜೇಂದ್ರ ಮಹಾರಾಜ್ ಕೆ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕೆ ಜೈ. ಜೈ ಸಿದ್ದರಾಮ, ಜೈ ಸಿದ್ದರಾಮ.
Thanks. ಆಯಿತು. ಶಿಸ್ತು ಅನ್ನೋದು ಊಟ.
ಹ್ಞೂ ಹೋರಿ.